ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೆ ನೀ ಬಂದೆ ಭಾಗ ಅರವತ್ತೊಂಬತ್ತು. ಸಿದ್ಧಾಂತ್, ತುಂಬ ಒಳ್ಳೆ ನ್ಯೂಸ್ ಬರ್ತಾ ಇದೆ. ನಿಮ್ಮ ತಾಯಿಯ ಕೊಲೆ ಮಾಡಿಸಿರುವುದು ನಾನೇ ಅಂತ ರಾಜಶೇಖರ್ ಅವರು ಪೊಲೀಸ್ ಅವರ ಮುಂದೆ ತಪ್ಪೊಪ್ಪಿಗೆ ಹೇಳಿಕೆ ಕೊಟ್ಟಿದ್ದಾರಂತೆ. ಈಗಾಗಲೇ ಅವರ ಮೇಲೆ ಎರಡು ಕೊಲೆ ಕೇಸ್ಗಳಿವೆಯಲ್ಲ. ನಿಮ್ಮ ಎರಡು ಕೇಸುಗಳಲ್ಲೂ ಪ್ರಬಲವಾದ ಸಾಕ್ಷಿಗಳು ಸಿಕ್ಕಿವೆಯಂತೆ ಅನಿರುದ್ಧ್ ಹೇಳುತ್ತಿದ್ದ. ಪತಿ ರಾಜಶೇಖರ್ ಅವರನ್ನು ಮೀಟ್ ಮಾಡಲು ಸ್ಪಷ್ಟವಾಗಿ ವಿರೋಧಿಸಿದ್ದರು ಸುಲೋಚನಾ. ಅದನ್ನು ಕೇಳಿ ಪ್ರತಾಪ್ ಅವರಿಗೆ ತುಂಬಾ ಆಶ್ಚರ್ಯದಿಂದ ಕಣ್ಣುಬಾಯಿ ಬಿಟ್ಟು ಸುಲೋಚನಾ ಅವರನ್ನೇ ನೋಡುತ್ತಾ ನಿಂತರು. ಮೇಡಮ್, ನಿಮ್ಮ ಬಾಯಲ್ಲಿ ಈ ಮಾತು? ನಾನು ಕಳೆದ ಹದಿನೈದು ವರ್ಷಗಳಿಂದ ನಿಮ್ಮ ಮನೆಯವರಿಗೆ ಲಾಯರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಸರ್ನ ಚೆನ್ನಾಗಿ ಬಲ್ಲವನು. ಅವರು ಇಂತಹ ಕೆಲಸಗಳನ್ನು ಮಾಡಲು ಸಾಧ್ಯವೇ ಇಲ್ಲ. ಕಳೆದ ಹದಿನೈದು ವರ್ಷಗಳಿಂದ ಬಲ್ಲ ನನಗೆ ಅವರ ಮೇಲೆ ತುಂಬ ನಂಬಿಕೆ ಇದೆ. I think ನೀವು ಅವರನ್ನ ಮದುವೆಯಾಗಿ ಇಪ್ಪತ್ತೈದು ವರ್ಷಗಳಿಂದಲೂ ಹೆಚ್ಚು ಸಮಯವಾಯಿತು. ಮಾತ್ರವಲ್ಲ, ನೀವು ರಾಜಶೇಖರ್ ಅವರ ಧರ್ಮಪತ್ನಿ. ಅತ್ಯಂತ ಸಮೀಪವಿದ್ದು ಅವರನ್ನು ಬಲ್ಲವರಾಗಿದ್ದುಕೊಂಡು ಅವರು ಕಷ್ಟದಲ್ಲಿದ್ದಾಗ ಸಹಾಯ ಮಾಡಲ್ಲ, ಬರಲ್ಲ ಅಂತ ಹೇಳ್ತೀರಲ್ಲ. ಆವತ್ತು ರಜನಿಯ ಇನ್ಸಿಡೆಂಟ್ ಆದಾಗಲೂ ನೀವು ನಿಮ್ಮ ಪತಿಯನ್ನು ಬಿಟ್ಟು ದೂರ ಹೋಗಿರಲಿಲ್ಲ. ಈಗ ರಾಜಶೇಖರ್ ಅದಕ್ಕಿಂತಲೂ ಕಷ್ಟದ ಪರಿಸ್ಥಿತಿಯಲ್ಲಿದ್ದಾರೆ. ಪ್ಲೀಸ್ ಮೇಡಮ್, ಇಲ್ಲ ಅಂತ ಹೇಳಬೇಡಿ. ನಾನು ನಿಮ್ಮನ್ನ ಕರ್ಕೊಂಡು ಬರ್ತೀನಿ ಅಂತ ಅವರಿಗೆ ಮಾತು ಕೊಟ್ಟು ಇಲ್ಲಿಗೆ ಬಂದಿರೋದು ಎಂದು ಹೇಳಿ ಅವರ ಮನ ಪರಿವರ್ತನೆ ಮಾಡಲು ಸಾಧ್ಯವೇ ಎಂದು ಪ್ರತಾಪ್ ಅವರು ಪ್ರಯತ್ನಿಸುತ್ತಿದ್ದರು. ಹೌದು, ಸುಲೋಚನಾ ಅವರು ಸಾಧು ಸ್ವಭಾವದ ಸಾಧ್ವಿ ಹೆಣ್ಣು ಮಗಳು. ಇದುವರೆಗೂ ಯಾವತ್ತೂ ಗಂಡನಿಗೆ ಎದುರು ಮಾತಾಡಿದವರೇ ಅಲ್ಲ. ತಮಗೆ ಅನ್ಯಾಯವಾಗುತ್ತಿದ್ದರೂ ಗೊತ್ತಾಗಿಯೂ ಸುಮ್ಮನಿದ್ದವರು. ಆದರೆ ಈಗ ಮಾತ್ರ ಸುಲೋಚನಾ ಅವರು ಯಾರ ಮಾತನ್ನೂ ಕೇಳುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ತಮ್ಮ ಮುದ್ದಿನ ಮಗಳಿಗೆ ಪತಿಯಿಂದಲೇ ಅನ್ಯಾಯವಾಗಿ ಬಿಟ್ಟಿದೆ. ಮಗಳ ಗಂಡ ಅಳಿಯನನ್ನೇ ಕೊಲೆ ಮಾಡಲು ಸುಪಾರಿ ಕೊಡುವುದೆಂದರೆ ಅದು ಶಿಕ್ಷಾರ್ಹ ಅಪರಾಧ. ಅದಕ್ಕೆ ಕ್ಷಮೆಯೇ ಇಲ್ಲ. ಈಗ ಅವರಿಗೆ ಮಾಧ್ಯಮಗಳ ಮೂಲಕ ಸಿದ್ಧಾಂತ್ ತಾಯಿಯ ಕೊಲೆಗೂ ತಮ್ಮ ಪತಿಯೇ ಕಾರಣ ಎಂದು ಗೊತ್ತಾಗಿತ್ತಲ್ಲ. ಅಮಾಯಕ ಹೆಣ್ಣು ಮಗಳೊಬ್ಬಳನ್ನು ಕೊಂದಿದ್ದು ಅಕ್ಷಮ್ಯ ಅಪರಾಧ ಎಂದೆನಿಸಿ ಸುಲೋಚನಾ ಅವರು ಹೇಳಿದರು. ನಿಮ್ಮ ಫ್ರೆಂಡು ಇದುವರೆಗೂ ನನಗೆ ಮೋಸ ಮಾಡಿಬಿಟ್ರು. ಅವರು ಇದುವರೆಗೂ ಎರಡೋ ಮೂರೋ ಜನರ ಜೀವವನ್ನೇ ತೆಗೆಯಲು ಕಾರಣರಾಗಿಬಿಟ್ಟಿದ್ದಾರೆ ಮತ್ತು ಯಾವತ್ತು ಅವರು ಇಂತಹ ನೀಚ ಕೆಲಸಕ್ಕೆ ಕೈ ಹಾಕಿದ್ರು ಅಂತ ನನಗೆ ಗೊತ್ತಾಯ್ತೋ ಆವತ್ತೇ ನಾನು ಅವರಿಂದ ಪರ್ಮನೆಂಟಾಗಿ ದೂರ ಇರಬೇಕು ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಮಾತ್ರವಲ್ಲ, ಆವತ್ತೇ ನನ್ನ ಗಂಡ ತೀರ್ಕೊಂಡು ಬಿಟ್ರು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಮುಂದೆ ನನಗೂ ಅವರಿಗೂ ಯಾವ ಸಂಬಂಧವೂ ಇಲ್ಲ. ನೀವು ಎಷ್ಟೇ ಪರಿಪರಿಯಾಗಿ ಕೇಳಿಕೊಂಡ್ರೂ ನಾನಂತೂ ನಿಮ್ಮ ಜೊತೆ ಬರೋಕೆ ಸಾಧ್ಯನೇ ಇಲ್ಲ, ಬರೋದೇ ಇಲ್ಲ. ಕೋರ್ಟ್ ಮೂಲಕ ಅವರಿಗೆ ಯಾವ ಶಿಕ್ಷೆ ಇದೆಯೋ ಆ ಶಿಕ್ಷೆಗೆ ಅವರು ಅರ್ಹರಾಗಿರುತ್ತಾರೆ. ಅದನ್ನು ಪ್ರಶ್ನಿಸೋಕೆ ನಾನು ಯಾವತ್ತೂ ಹೋಗೋದಿಲ್ಲ. ತಾವು ಯಾವುದೇ ಕಾರಣಕ್ಕೂ ಅವರಿಗೆ ಸಹಕರಿಸುವುದಿಲ್ಲ ಎಂದು ಸುಲೋಚನಾ ಅವರು ತಿಳಿಸಿದರು. ಬಳಿಕ ಲಾಯರ್ ಪ್ರತಾಪ್ ಅವರು ಅಲ್ಲಿಂದ ಹೊರಡಬಹುದು ಎಂಬಂತೆ ಮನೆಯ ಬಾಗಿಲಿನತ್ತ ಕೈ ತೋರಿಸಿದರು ಸುಲೋಚನಾ. ಪ್ರತಾಪ್ ಅವರಿಗೆ ಅದು ಅರ್ಥವಾಗಿತ್ತು. ಆದರೆ ದುಡ್ಡು ಬೇಕಾಗಿತ್ತಲ್ಲ. ಅಲ್ಲದೆ ರಾಜಶೇಖರ್ ಅವರ ಬೇಲ್ಗೆ ಅಪ್ಲೈ ಮಾಡಬೇಕಾಗಿತ್ತು. ಅದಕ್ಕಾಗಿ ಸರ್ನ ಚೆಕ್ ಬುಕ್ ಕೊಡಬೇಕಂತೆ. ನೀವು ನನ್ನತ್ರ ಹೋಗು ಅಂತ ಹೇಳಿದ್ರು. ಇದು ರಾಜಶೇಖರ್ ಅವರ ಮನೆ. ನಾನು ಅವರು ಹೇಳಿದಾಗೆಲ್ಲ ಬಂದು ಅವರು ಹೇಳಿದ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಎಂದು ಹೇಳಿದಾಗ ಸುಲೋಚನಾ ಅವರು ಒಳಗಿನಿಂದ ಚೆಕ್ ಬುಕ್ ತಂದು ಕೊಟ್ಟಿದ್ದರು. ಮನೆಯಲ್ಲಿ ಅವರು ಒಬ್ಬರೇ ಇದ್ದರು.
ಆದ್ದರಿಂದ ಕೊಡುವುದಿಲ್ಲ ಎಂದು ಹೇಳುವ ಧೈರ್ಯ ಆಗಲಿಲ್ಲ ಸುಲೋಚನಾ ಅವರಿಗೆ. ಮರುದಿನ ಕೋರ್ಟ್ನ ಮುಂದೆ ರಾಜಶೇಖರ್ ಅವರನ್ನು ಪ್ರೊಡ್ಯೂಸ್ ಮಾಡಲಾಗಿತ್ತು. ಪ್ರತಾಪ್ ಅವರು ಬೇಲ್ಗೆ ಅಪ್ಲೈ ಮಾಡಿದ್ದರು. ಆದರೆ ಮೂರು ಮೂರು ಕೊಲೆಗಳನ್ನು ಮಾಡಿಸಿದ ವ್ಯಕ್ತಿಗೆ ಅಷ್ಟು ಸುಲಭವಾಗಿ ಬೇಲ್ ಕೊಡಲು ಸಾಧ್ಯವೇ ಇರಲಿಲ್ಲವಲ್ಲ. ಪ್ರತಾಪ್ ಅವರು ತಮ್ಮ ಕಕ್ಷಿದಾರರು ಅರವತ್ತು ವರ್ಷ ದಾಟಿದವರು, ಹಿರಿಯ ಪ್ರಜೆಗಳು, ಅಲ್ಲದೆ ಒಂದು ಬಾರಿ ಹಾರ್ಟ್ ಅಟ್ಯಾಕ್ ಆಗಿ ಪ್ರಾಣಾಪಾಯದಿಂದ ಪಾರಾದವರು. ಮಾತ್ರವಲ್ಲ ಅವರು ದೇಶ ಬಿಟ್ಟು ಎಲ್ಲೂ ಓಡಿ ಹೋಗುವುದಿಲ್ಲವೆಂದು ತಾವು ಅವರ ಬಗ್ಗೆ ಭರವಸೆ ಕೊಡುತ್ತೇನೆ ಎಂದು. ಈಗ ಅವರು ವಿಚಾರಣಾಧೀನ ಕೈದಿಯಾಗಿದ್ದರಿಂದ ಅವರಿಗೆ ಬೇಲ್ ಕೊಡಬೇಕು ಎಂದು ವಾದಿಸಿದ್ದರು. ಆದರೆ ವಿಚಾರಣಾ ಸಂದರ್ಭದಲ್ಲಿ ಸ್ವತಃ ರಾಜಶೇಖರ್ ಅವರೇ ಈ ಮೊದಲೇ ಎರಡು ಕೊಲೆ ಮಾಡಿರುವುದನ್ನು ಪೊಲೀಸ್ ಅವರ ಮುಂದೆ ಒಪ್ಪಿಕೊಂಡು ಬಿಟ್ಟಿದ್ದರಲ್ಲ. ಆದ್ದರಿಂದ ಸರ್ಕಾರಿ ಪರ ವಕೀಲರು ರಾಜಶೇಖರ್ ಅವರಿಗೆ ಬೇಲ್ ಕೊಡುವುದಕ್ಕೆ ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದ್ದರು. ಇದೆಲ್ಲವನ್ನು ಆಲಿಸಿದ ಜಡ್ಜ್ ಸಾಹೇಬರು ರಾಜಶೇಖರ್ ಅವರಿಗೆ ಬೇಲ್ ಕೊಡಲಿಲ್ಲ. ಈ ಕೇಸ್ ಮತ್ತೆ ಒಂದು ವಾರ ಮುಂದಕ್ಕೆ ಹೋಯಿತು. ಅಂದು ಸಿದ್ಧಾಂತ್ನ ಲಾಯರ್ ಆದ ಲಾಯರ್ ಸಿ ವಿ ಜೆ ಅವರು ಕೂಡ ಕೋರ್ಟ್ನಲ್ಲಿ ಹಾಜರಿದ್ದು ಎಲ್ಲವನ್ನೂ ಆಲಿಸುತ್ತಿದ್ದರು. ಮತ್ತೆ ನಾಲ್ಕು ದಿನದಲ್ಲಿ ಸಿದ್ಧಾಂತ್ನ ತಾಯಿಯ ಕೇಸ್ ರೀಓಪನ್ ಮಾಡಿದ್ದರಲ್ಲ, ಆ ಕೇಸ್ ಇತ್ತು. ರಾಜಶೇಖರ್ ಅವರು ಕೊಲೆ ಆರೋಪದಲ್ಲಿ ಬಂಧಿಸಲ್ಪಟ್ಟಿದ್ದು ಅವರಿಗೆ ತುಂಬಾ ಅನುಕೂಲವಾಗಿಬಿಟ್ಟಿತ್ತು. ಟ್ರಕ್ ಡ್ರೈವರ್ ಲಿಂಗಣ್ಣನ ಮೂಲಕ ರಾಜಶೇಖರ್ ಅವರು ತಾವೇ ನಂದಿನಿ ಅವರನ್ನು ಕೊಲೆ ಮಾಡಿಸಿರುವುದಾಗಿ ಪೊಲೀಸರ ಮುಂದೆ ತಪ್ಪೊಪ್ಪಿಗೆ ಹೇಳಿಕೆ ಕೊಟ್ಟಿದ್ದರು. ಆ ಸಾಕ್ಷಿಗಳನ್ನೆಲ್ಲ ಕಲೆಕ್ಟ್ ಮಾಡಿ ಇಟ್ಟುಕೊಂಡಿದ್ದರು ಸಿ ವಿ ಜೆ. ಒಂದಿಲ್ಲ ಒಂದು ಕೇಸಿನಲ್ಲಿ ಅವರನ್ನು ಶಾಶ್ವತವಾಗಿ ಜೈಲಲ್ಲಿ ಕೊಳೆಯುವಂತೆ ಮಾಡಬೇಕೆಂಬುದು ಸಿ ವಿ ಜೆ ಅವರ ಅಭಿಪ್ರಾಯವಾಗಿತ್ತು. ಹೋಟೆಲ್ನಲ್ಲಿ ಊಟ ಮುಗಿಸಿಕೊಂಡು ಸಿದ್ಧಾಂತ್ ಮತ್ತು ಸನಿಹಾ ಮನೆಗೆ ಬಂದಿದ್ದರು. ಅಷ್ಟರಲ್ಲಿ ಅನಿರುದ್ಧ್ನಿಂದ ಅವನಿಗೆ ಕಾಲ್ ಬಂದಿತ್ತು. ಸಿದ್ಧಾಂತ್, ತುಂಬಾ ಒಳ್ಳೆ ನ್ಯೂಸ್ ಬರ್ತಾ ಇದೆ. ನಿಮ್ಮ ತಾಯಿಯ ಕೊಲೆ ಮಾಡಿಸಿರೋದು ನಾನೇ ಅಂತ ರಾಜಶೇಖರ್ ಅವರು ಪೊಲೀಸ್ ಅವರ ಮುಂದೆ ತಪ್ಪೊಪ್ಪಿಗೆ ಹೇಳಿಕೆ ಕೊಟ್ಟಿದ್ದಾನಂತೆ. ಈಗಾಗಲೇ ಅವರ ಮೇಲೆ ಎರಡು ಕೊಲೆ ಕೇಸ್ ಇದೆಯಲ್ಲ. ನಮ್ಮಣ್ಣನ ಸಾವಿನ ವಿಚಾರದಲ್ಲಿ ಯಾವ ಸಾಕ್ಷಿಯೂ ನಮ್ಮ ಬಳಿ ಇಲ್ಲ. ಮಾತ್ರವಲ್ಲ ಆವತ್ತು ನಾವು ಕೇಸ್ ಹಾಕೋಕೆ ಅಮ್ಮ ಒಪ್ಪಿಗೆನೇ ಕೊಟ್ಟಿರ್ಲಿಲ್ಲ. ಇಲ್ಲಾಂದ್ರೆ ನಾವು ಕೂಡ ಅವರ ಮೇಲೆ ಕೇಸ್ ಹಾಕ್ಬೋದಾಗಿತ್ತು. ಛೆ, ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ವಿ ಅಂತ ಈಗ ನಂಗೆ ಅನ್ನಿಸ್ತಾ ಇದೆ. ಆದರೆ ನಿಮ್ಮ ಎರಡು ಕೇಸುಗಳಲ್ಲೂ ಪ್ರಬಲವಾದ ಸಾಕ್ಷಿಗಳು ಸಿಕ್ಕಿರೋದ್ರಿಂದ ನಂಗನ್ಸುತ್ತೆ ಅವರಿಗೆ ಈ ಬಾರಿ ಶಿಕ್ಷೆ ಖಂಡಿತವಾಗಿಯೂ ಆಗುತ್ತೆ. ತಪ್ಪಿಸಿಕೊಳ್ಳೋಕೆ ಸಾಧ್ಯನೇ ಇಲ್ಲ. ಇವತ್ತು ಅವರಿಗೆ ಬೇಲ್ ಸಿಗಲಿಲ್ಲ ಎಂಬುದು ಸಮಾಧಾನದ ವಿಷಯ ಅನಿರುದ್ಧ್ ಸಿದ್ಧಾಂತ್ ಬಳಿ ಹೇಳಿದ. ಸಿದ್ಧಾಂತ್ ದೇವರಾಜ್ ಅವರು ಮೀಟ್ ಮಾಡಲು ಒಪ್ಪಿರುವ ವಿಚಾರವನ್ನು ಅನಿರುದ್ಧ್ಗೆ ತಿಳಿಸಿದ. ವಿಷಯ ಹೊರಗೆ ಲೀಕ್ ಆಗುವುದು ಬೇಡ ಎಂಬ ಉದ್ದೇಶದಿಂದ ಅನಿರುದ್ಧ್ ಇವರ ಮನೆಗೆ ಬಂದಿದ್ದ. ಬಳಿಕ ಸಿದ್ಧಾಂತ್ ಅನಿರುದ್ಧ್ ಬಳಿ ಹೇಳಿದ. ನಾವು ಮೊದಲು ಮಾತಾಡಿದ್ದು ದೇವರಾಜ್ ಅವರ ಮೂಲಕ ನನ್ನ ಕೊಲೆ ಮಾಡೋಕೆ ಬಂದವರು ಎಲ್ಲಿರ್ತಾರೆ ಅವರ ಮೂಲಕ ರಾಜಶೇಖರ್ ಅವರು ಸುಪಾರಿ ಕೊಟ್ಟಿದ್ದು ಅಂತ ಹೇಳಿಸೋಣ ಅಂತ. ಆದ್ರೆ ಈಗ ಪೊಲೀಸ್ನವರೇ ಆ ಕೆಲಸವನ್ನು ಮಾಡ್ಬಿಟ್ಟಿದ್ದಾರೆ. ದೇವರಾಜ್ ಅವರು ಇಲ್ಲಿ ತುಂಬಾ ಇಂಪಾರ್ಟೆಂಟ್ ವ್ಯಕ್ತಿ. ದೇವರಾಜ್ ಅವರು ರಾಜಶೇಖರ್ ಅವರಿಂದ ಹೇಗೆ ತೊಂದರೆಗೆ ಒಳಗಾಗಿದ್ದಾರೆ ಎಂಬುದನ್ನ ಅವರತ್ರ ಕೇಳಿ ತಿಳಿದುಕೊಳ್ಳೋಣ ಸಮಯ ಅಂದ್ರೆ ದೇವರಾಜ್ ಅವರು ಸಾಕ್ಷಿ ಹೇಳ್ತಾರಾ ಅಂತ ಅವರನ್ನ ಕೇಳಿ ತಿಳ್ಕೋಬೇಕು. ಅದಕ್ಕಾಗಿ ಸನಿಹಾನ ನಾಳೆ ಊರಿಗೆ ಕಳಿಸ್ಬೇಕು ಅಂತ ಇದ್ದೀನಿ ಹೇಳಿದ ಸಿದ್ಧಾಂತ್. ಹೌದ್ಹೌದು, ನಾವು ಎಲ್ಲ ಕಡೆಯಿಂದಲೂ ರಾಜಶೇಖರ್ ಅವರನ್ನ ಟೈಟ್ ಮಾಡೋಕೆ ನೋಡ್ಬೇಕು. ಆದ್ರೆ ಅದಕ್ಕೆ ಇನ್ನೂ ತುಂಬಾ ಸಮಯವಿದೆ.
ನಾಳೆ ಶುಕ್ರವಾರ ಅಲ್ವಾ? ನಾಳೆ ನಮ್ಮ ಮನೆಯಲ್ಲಿ ದುರ್ಗಾ ಪೂಜೆ ಇಟ್ಕೊಂಡಿದೀವಿ ಮೇಡಂ. ನೀವು ನಾಳೆ ಹೋಗುವ ಹಾಗಿಲ್ಲ. ನಮ್ಮ ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡ ಮೇಲೇನೆ ನೀವು ಊರಿಗೆ ಹೋಗೋದು ನಿರ್ಧಾರದ ಧ್ವನಿಯಲ್ಲಿ ಹೇಳಿದ ಅನಿರುದ್ಧ್. ಅವನಿಗೆ ಸನಿಹಾ ಬದಲು ಸಿದ್ಧಾಂತ್ ಉತ್ತರಿಸಿದ. ಆಯ್ತು, ಒಂದು ದಿನದಲ್ಲಿ ಏನೂ ಆಗಿ ಹೋಗಲ್ಲ. ನಿಮ್ಮ ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡು ಹೋಗ್ತಾಳೆ. ಈಗಾದರೆ ಮನೆಯಲ್ಲಿ ಸನಿಹಾ ಇದ್ದುದರಿಂದ ಸಿದ್ಧಾಂತ್ಗೆ ಸಮಯ ಸರಿಯುತ್ತಿತ್ತು. ಇನ್ನೆರಡು ದಿನಗಳಲ್ಲಿ ಅವಳು ಊರಿಗೆ ಹೋಗುತ್ತಾಳೆ. ಊರಿಗೆ ಹೋದ ಮೇಲೆ ಅವನೊಬ್ಬನೇ ಮನೆಯಲ್ಲಿ. ಅವನಿಗೆ ಸಮಯ ಕಳೆಯಲು ಕೆಲಸದ ಅವಶ್ಯಕತೆ ಇತ್ತು. ಆ ವಿಚಾರದ ಬಗ್ಗೆಯೂ ಅನಿರುದ್ಧ್ ಜೊತೆ ಮಾತುಕತೆ ನಡೆಯಿತು. ಮನೆಯಿಂದಲೇ ಕೆಲಸ ಮಾಡುವಂತೆ ವ್ಯವಸ್ಥೆ ಮಾಡಿಕೊಡುವುದಾಗಿ ಅನಿರುದ್ಧ್ ತಿಳಿಸಿದ. ಅನಿರುದ್ಧ್ ಅವರ ಮನೆಯಿಂದ ಹೊರಟು ಹೋಗಿ ಸ್ವಲ್ಪ ಹೊತ್ತಾಗುತ್ತಲೇ ಸನಿಹಾಗೆ ತಾಯಿಯ ನೆನಪು ಕಾಡತೊಡಗಿತು. ಸನಿಹಾ ಸಿದ್ಧಾಂತ್ ಬಳಿ ಹೇಳಿದಳು, ನಂಗ್ಯಾಕೋ ಇವತ್ತು ಅಮ್ಮ ತುಂಬಾ ನೆನಪಾಗ್ತಾ ಇದ್ದಾರೆ. ಪಾಪ ಅವರು ಅದೆಷ್ಟು ನೋವು ಅನುಭವಿಸುತ್ತಿದ್ದಾರೋ. ಅವರಿಗೆ ಒಬ್ಬರೇ ಇದ್ದು ಅಭ್ಯಾಸನೇ ಇಲ್ಲ. ಅಮ್ಮಂಗೆ ಕಾಲ್ ಮಾಡಿ ಮಾತಾಡ್ತೀನಿ ಎಂದು ಹೇಳಿ ತಾಯಿಗೆ ಕರೆ ಮಾಡಿದಳು ಸನಿಹಾ. ಮಗಳ ಕಾಲ್ ಕಾಣುತ್ತಲೇ ಸುಲೋಚನಾ ಅವರಿಗೆ ಒಂದು ಕಡೆ ದುಃಖವಾದರೆ ಇನ್ನೊಂದು ಕಡೆ ಮಗಳು ತನ್ನೊಂದಿಗೆ ಮಾತಾಡುತ್ತಿದ್ದಾಳಲ್ಲ, ಅವಳಿಗೆ ತನ್ನ ಮೇಲೆ ಯಾವ ಸಿಟ್ಟೂ ಇಲ್ಲವಲ್ಲ ಎಂಬ ಸಂತೋಷ. ಎರಡೂ ಒಟ್ಟಿಗೆ ಆಗಿತ್ತು. ಅವರ ಗಂಟಲು ಉಬ್ಬಿ ಬಂದಿತ್ತು. ಅಮ್ಮ ಹೇಗಿದ್ದೀಯಾ? ನೀನು ಈಗ ಅಕ್ಕನ ಮನೆಯಲ್ಲಿದ್ದೀಯಾ ಎಂದು ವಿಚಾರಿಸಿಕೊಂಡಳು ಸನಿಹಾ. ಹಲೋ ಸಾನು, ನಾನು ಚೆನ್ನಾಗಿದ್ದೀನಿ. ಮತ್ತೆ ನೀನೀಗ ಎಲ್ಲಿದ್ದೀಯಾ, ಹೇಗಿದ್ದೀಯಾ ಪುಟ್ಟ? ನಿನ್ನತ್ರ ಮಾತಾಡದೆ ತುಂಬ ದಿನಗಳಾಯಿತು. ನನಗೆ ನಿನ್ನನ್ನು ನೋಡಬೇಕು ಅಂತ ತುಂಬ ಆಸೆ ಆಗ್ತಾ ಇದೆ ಪುಟ್ಟ. ಹೌದು, ನಾನು ಈಗ ನಿನ್ನ ಅಕ್ಕನ ಮನೆಯಲ್ಲಿ ಇದ್ದೀನಿ. ಅವರ ಸ್ವರ ದುಃಖದಿಂದ ಒದ್ದೆಯಾಗಿದ್ದು ಅವಳ ಗಮನಕ್ಕೆ ಬಂತು. ತಾಯಿಯ ಪ್ರಶ್ನೆಗೆ ಉತ್ತರಿಸಲು ಕಷ್ಟವಾಯಿತು ಸನಿಹಾಗೆ. ತಾಯಿಯ ಮುಂದೆ ಸುಳ್ಳು ಹೇಳಲಾಗಲಿಲ್ಲ. ಅಮ್ಮ, ನಾನಿಲ್ಲಿ ಚೆನ್ನಾಗಿದ್ದೀನಿ. ಅಮ್ಮ, ನಂಗೂ ನಿನ್ನ ನೋಡಬೇಕು ಅಂತ ನಿನ್ನಷ್ಟೇ ಆಸೆ ಆಗ್ತಾ ಇದೆ. ನಿನ್ನ ಮಡಿಲಲ್ಲಿ ಮಗುವಾಗುವ ಆಸೆ ಆಗ್ತಾ ಇದೆ. ಮೂರ್ನಾಲ್ಕು ದಿನಗಳಿಂದ ನಿನ್ನತ್ರ ಮಾತಾಡೋಕೆ ಸಾಧ್ಯ ಆಗಲಿಲ್ಲ. ದಯವಿಟ್ಟು ನನ್ನ ಕ್ಷಮಿಸಿಬಿಡಮ್ಮ. ತಾಯಿಯ ಬಳಿ ಕ್ಷಮೆ ಯಾಚಿಸಿದಳು. ಸನಿಹಾಗೂ ತಾಯಿಯ ಬಳಿ ಮಾತಾಡುವಾಗ ದುಃಖ ಉಮ್ಮಳಿಸಿ ಬರುತ್ತಿತ್ತು. ಮಾತಾಡಲು ಸಾಧ್ಯವಾಗುತ್ತಿಲ್ಲ. ಅವರಿಬ್ಬರ ಮಧ್ಯೆ ದೀರ್ಘ ಮೌನ ಆವರಿಸಿತ್ತು. ತಾಯಿಯನ್ನು ಬಿಟ್ಟು ಬಂದ ಮಗುವಿನಂತೆ ಅವಳು ಈಗ ತಾಯಿಗಾಗಿ ಹಂಬಲಿಸತೊಡಗಿದಳು. ಅಲ್ಲಿ ತಾಯಿಯ ಬಳಿಯೇ ಇದ್ದ ಸಾರಿಕಾ ತಾಯಿ ಅಳುತ್ತಿರುವುದನ್ನು ಕಂಡು ತಾಯಿಯ ಕೈಯಿಂದ ಸೆಲ್ ಫೋನ್ ತೆಗೆದು ತಾನು ಮಾತಾಡತೊಡಗಿದಳು. ನಿಂಗೂ ವಿಷಯ ಎಲ್ಲ ಗೊತ್ತಾಗಿದೆ ಅಂತ ಕಾಣುತ್ತೆ ಸಾನು. ಅಮ್ಮಂಗೂ ವಿಷಯ ಎಲ್ಲ ಗೊತ್ತಾಗಿದೆ. ಅವರೀಗ ಅಪ್ಪನ ವಿಷಯದಲ್ಲಿ ತುಂಬ ಕಠೋರವಾಗಿ ವರ್ತಿಸ್ತಿದ್ದಾರೆ. ಮತ್ತೆ ನಿಂಗಾಗಿ ತುಂಬ ಹಂಬಲಿಸ್ತಿದ್ದಾರೆ. ನೀನು ಬಂದ ತಕ್ಷಣ ಅಮ್ಮನ್ನ ಮೀಟ್ ಮಾಡು. ಆಗಲೇ ಅವರ ನೊಂದ ಹೃದಯ ತಂಪಾಗಬಹುದು. ಅಕ್ಕನ ಮಾತು ಕೇಳುತ್ತಲೇ ಸನಿಹಾಳ ದುಃಖ ಇನ್ನೂ ಹೆಚ್ಚಾಯಿತು. ತನ್ನನ್ನು ಅಷ್ಟು ಪ್ರೀತಿಸುವ ತಾಯಿಗೆ ಸುಳ್ಳು ಹೇಳಿದೆನಲ್ಲ, ಒಂದು ವೇಳೆ ತಾಯಿಗೆ ಸಿದ್ಧಾಂತ್ ಈಗಲೂ ಬದುಕಿದ್ದಾನೆ ಎಂಬ ವಿಷಯ ಗೊತ್ತಾದರೆ ಅವರಿಗೆಷ್ಟು ಸಂತೋಷವಾಗಬಹುದು. ಅವರ ಈ ನೋವಿಗೆಲ್ಲ ಅದುವೇ ಔಷಧಿಯಾಗಿತ್ತು. ಆದರೆ ಕಾರಣಾಂತರಗಳಿಂದ ಅದನ್ನು ಹೇಳಲಾಗುತ್ತಿಲ್ಲ ಸನಿಹಾಗೆ. ಗೊತ್ತಿದ್ದು ಗೊತ್ತಿದ್ದು ಅವರ ನೋವು ಕಡಿಮೆ ಮಾಡಲು ಸಾಧ್ಯವಾಗುತ್ತಿಲ್ಲವಲ್ಲ. ತಪ್ಪಿತಸ್ಥ ಭಾವನೆಯಿಂದ ನರಳಲು ಆರಂಭಿಸಿದಳು ಸನಿಹಾ. ಅದು ಹೇಗೋ ಅಕ್ಕನ ಬಳಿ ಮಾತಾಡಿ ಖಂಡಿತ ಅಕ್ಕ, ನಾನು ಅಮ್ಮನ್ನ ನೋಡೋಕೆ ಬಂದೇ ಬರ್ತೀನಿ. ಇನ್ನು ಎರಡು ದಿನ ಅಷ್ಟೇ. ಆಮೇಲೆ ಊರಿಗೆ ಬಂದು ಅಮ್ಮನ್ನ ನೋಡೇ ನೋಡ್ತೀನಿ. ಅಕ್ಕನಿಗೆ ಭರವಸೆಯನ್ನಿತ್ತಳು ಸನಿಹಾ. ಅಷ್ಟರಲ್ಲಿ ಸಂಜೆ ಕತ್ತಲಾವರಿಸಿತ್ತು. ಕರೆ ಸ್ಥಗಿತಗೊಳಿಸಿದ ಕೂಡಲೇ ಸನಿಹಾ ಹೋಗಿ ಮಂಚದ ಮೇಲೆ ಗಲ್ಲಕ್ಕೆ ಕೈಯಾನಿಸಿ ಕುಳಿತುಕೊಂಡು ಬಿಟ್ಟಿದ್ದಳು. ರೂಂನಲ್ಲಿ ಕತ್ತಲೆ ಇತ್ತು. ಆದರೆ ದೀಪ ಬೆಳಗಿರಲಿಲ್ಲ. ಅವಳು ನೊಂದಿದ್ದಾಳೆ ಎಂದು ಸಿದ್ಧಾಂತ್ಗೆ ಗೊತ್ತಾಗಿತ್ತಲ್ಲ. ಸ್ವಲ್ಪ ಹೊತ್ತಿನಲ್ಲಿ ಅವಳಾಗಿಯೇ ಸಮಾಧಾನಗೊಳ್ಳುವಳು ಎಂದಂದುಕೊಂಡಿದ್ದ ಅವಳ ಹಿಂದೆ ಹೋಗಿರಲಿಲ್ಲ. ಅವಳು ರೂಂಗೆ ಹೋಗಿ ಅರ್ಧ ಗಂಟೆಯಾದರೂ ಯಾವ ಸ್ವರವೂ ಕೇಳಲಿಲ್ಲ. ರೂಂನಲ್ಲಿ ಇನ್ನೂ ಕತ್ತಲೆ ಇತ್ತು. ಸಿದ್ಧಾಂತ್ ಬೆಡ್ರೂಮಿಗೆ ಹೋಗಿ ದೀಪ ಬೆಳಗಿದಾಗ ಅವಳ ಕಣ್ಣುಗಳಿಂದ ನೀರು ಕೆನ್ನೆಯ ಮೇಲೆ ಇಳಿಯುತ್ತಿದ್ದುದು ಕಾಣಿಸಿತು ಅವನಿಗೆ. ಸಿದ್ಧಾಂತ್ ಅವಳ ಪಕ್ಕದಲ್ಲಿ ಕುಳಿತು ಅವಳ ಭುಜದ ಸುತ್ತ ಕೈಹಾಕಿ ಹೇಳಿದ, ಯಾಕೆ ನನ್ನ ಚಿನ್ನ ಮರಿ ಇವತ್ತು ಇಷ್ಟು ಬೇಜಾರಾಗಿರೋದು? ಏನು ಯೋಚನೆ ಮಾಡ್ತಾ ಇದ್ದೀಯಾ ಚಿನ್ನ? ಅಷ್ಟೇ ಸಾಕಾಗಿತ್ತು ಸನಿಹಾಗೆ. ಅವಳ ದುಃಖದ ಕಟ್ಟೆ ಒಡೆದಿತ್ತು. ತನ್ನ ಕೈಗಳಿಂದ ಮುಖ ಮುಚ್ಚಿ ಬಿಕ್ಕಿದಾಗ ಸಿದ್ಧಾಂತ್ಗೆ ನಿಜವಾಗಿಯೂ ಭಯವಾಯಿತು. ಅವಳು ಫೋನ್ನಲ್ಲಿ ಸಂಭಾಷಣೆ ಮಾಡುತ್ತಿದ್ದಾಗ ಅವನು ಕೇಳಿಸಿಕೊಂಡಿರಲಿಲ್ಲ. ಅಂದರೆ ಅಲ್ಲಿ ಏನಾದರೂ ಆಯಿತೇ? ಸನಿಹಾಗೆ ಮೊದಲೇ ತಾಯಿ ಎಂದರೆ ಜೀವ ಎಂದು ಅವನಿಗೆ ಗೊತ್ತಿತ್ತಲ್ಲ. ಯಾಕ್ ಚಿನ್ನ, ಏನಾಯ್ತು? ನಿಮ್ಮಮ್ಮ ಆರೋಗ್ಯವಾಗಿದ್ದಾರೆ ತಾನೆ? ಅವಳನ್ನು ಕಳಕಳಿಯಿಂದ ವಿಚಾರಿಸತೊಡಗಿದ. ಅವನು ಅಷ್ಟು ಕೇಳಿದಾಗ ಅವಳ ಬಿಕ್ಕುವಿಕೆ ಇನ್ನೂ ಜಾಸ್ತಿಯಾಯಿತು. ನಂಗೆ ಅಮ್ಮ ಬೇಕು. ನಾನು ಈಗ್ಲೇ ಅಮ್ಮನ ಹತ್ರ ಹೋಗ್ಬೇಕು. ಬಿಕ್ಕುವಿಕೆಯ ಮಧ್ಯೆ ಸ್ವರ ತೂರಿ ಬಂದಿತ್ತು. ಅಂದರೆ ಅವಳ ತಾಯಿ ಅನಾರೋಗ್ಯವಾಗಿದ್ದಾರಾ? ಅದಕ್ಕೆ ಅವಳಿಂದ ಉತ್ತರ ಬಂದಿರಲಿಲ್ಲವಾ? ಅವನು ಮತ್ತೆ ಪ್ರಶ್ನಿಸಿದಾಗ, ಇಲ್ಲ, ಅಮ್ಮ ಚೆನ್ನಾಗಿದ್ದಾರೆ. ಆದ್ರೆ ನಾನು ಅಮ್ಮನ ಹತ್ರ ಸುಳ್ಳು ಹೇಳ್ತಾ ಇದ್ದೀನಿ. ಅವರಿಗೆ ಮೋಸ ಮಾಡ್ತಾ ಇದ್ದೀನಿ. ಗಿಲ್ಟಿ ಫೀಲಿಂಗ್ ಕಾಡ್ತಾ ಇದೆ ನಂಗೆ. ನಾನು ಈಗ್ಲೇ ಹೋಗಿ ಅಮ್ಮನ ಹತ್ರ ಕ್ಷಮೆ ಕೇಳ್ಬೇಕು. ಅಮ್ಮಂಗೆ ಸತ್ಯ ಹೇಳ್ಬೇಕು ಎಂದು ಹೇಳಿದಾಗ ಅವನು ಅವಳ ಬಳಿ ಸರಿದು ಮುಖ ಮುಚ್ಚಿದ ಅವಳ ಕೈಗಳನ್ನು ಕಿತ್ತು ಕಣ್ಣೀರಿನಿಂದ ತೊಯ್ದ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ತನ್ನ ತುಟಿಗಳಿಂದ ಅವಳ ಕಣ್ಣೀರನ್ನು ಒರೆಸಿದ್ದ. ಆದರೆ ಅಷ್ಟಕ್ಕೆ ಅವಳ ದುಃಖ ಶಮನವಾಗಿರಲಿಲ್ಲ. ಅವಳ ಕಣ್ಣುಗಳಿಂದ ಮತ್ತೆ ಕಣ್ಣೀರು ಬಂದಿತ್ತು. ಸಿದ್ಧಾಂತ್ ಅವಳನ್ನು ಗಾಢವಾಗಿ ಆಲಿಂಗಿಸಿ ಮುತ್ತಿಟ್ಟಿದ್ದ. ಅವಳನ್ನು ಮತ್ತೆ ಮತ್ತೆ ಮುದ್ದಿಸಿ ರಮಿಸಿ ಅವಳೀಗ ಸುಳ್ಳು ಹೇಳಿದ್ದಲ್ಲಿ ಅವಳದೇನೂ ತಪ್ಪಿಲ್ಲ ಎಂದು ಅವಳಿಗೆ ಸ್ಪಷ್ಟಪಡಿಸಿದ ಬಳಿಕವೇ ಅವಳು ಸಮಾಧಾನಗೊಂಡಿದ್ದು. ಬಳಿಕ ಜೋಕ್ ಹೇಳಿ ಅವಳನ್ನು ನಗಿಸಿ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದ. ಬಳಿಕ ಅವಳನ್ನು ತನ್ನೆಡೆಗೆ ಎಳೆದುಕೊಂಡು ದೀಪ ಆರಿಸಿದ. ಮುದ್ದಿನಲ್ಲಿ ಅವಳ ಮೈಯನ್ನು ಮರೆಸಿದ್ದ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.